ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗೇ ಇರ್ತೀರಾ. ನೀವು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಗೊತ್ತಾ? ಬನ್ನಿ ಬನ್ನಿ. ಏನು ಅಂದರೆ ಇವತ್ತು ನಾಟಿಸ್ಟೈಲ್ ದೊನ್ನೆ ಬಿರಿಯಾನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಹಾಗೆ ಚಿಕನ್ ಕಬಾಬ್ ಮಾಡೋದು ಈಸಿಯಾಗಿ ಹೇಗೆ ಅಂತ ಹೇಳ್ಕೊಡ್ತೀನಿ. ಇದನ್ನ ಮಾಡ್ಕೊಂಡು ತಿಂತಾ ಇದ್ರೆ ಹಂಗೆ ಬೆರಳು ಸಮೇತ ಹಂಗೆ ತಿನ್ಕೊಂಡ್ಬಿಡ್ತೀರಾ. ಇವತ್ತು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ನಾನಿಲ್ಲಿ 3/4 kg chicken ತೊಗೊಂಡಿದ್ದೀನಿ. ಈಗ ಕಬಾಬ್ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟು ನಾನಿಲ್ಲಿ 2 ಸ್ಪೂನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ 3 ಸ್ಪೂನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಅಂದರೆ 2 ಸ್ಪೂನು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾನು ಏನು ಪ್ರಪೋರ್ಷನೇಟ್ ಹಾಕಿದ್ದೀನಿ, ನೀವು ಅದೇ ಪ್ರಪೋರ್ಷನೇಟಲ್ಲಿ ನೀವು ಹಾಕಿ. ಕಬಾಬ್ ಮಾತ್ರ ಕ್ರಿಸ್ಪಿಯಾಗಿ ಸಖತ್ತಾಗಿ ಬರುತ್ತೆ. ಇದನ್ನು ಕ್ಲೀನಾಗಿ ಜರಡಿ ಹಿಡಿಬೇಕು. ಜರಡಿ ಯಾಕೆ ಹಿಡಿಬೇಕು ಅಂದರೆ ನಾವು 3 ಹಿಟ್ಟು ತೊಗೊಂಡಿದ್ದೀವಿ, ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟು. ಸೊ ಇವು ಮೂರೂ ಕ್ಲೀನಾಗಿ ಹೊಂದಿಕೆ ಆಗೋ ಥರ ನಾವು ಜರಡಿ ಹಿಡಿದ್ಬಿಟ್ಟು ಹಾಕಬೇಕು. ಇದು ಕಾರ್ನ್ಫ್ಲೋರಿಂದ ಕ್ಲೀನಾಗಿ ಬೈಂಡಿಂಗು, ಕ್ಲೀನಾಗಿ ಕೋಟೆಡ್ ಕೂರುತ್ತೆ. ಅಂದರೆ ಚಿಕನ್ ಮೇಲೆ ಒಂದು ಲೇಯರು ಕೋಟಿಂಗ್ ಬರುತ್ತೆ, ಅಕ್ಕಿ ಹಿಟ್ಟಿಂದ ಕ್ರಿಸ್ಪಿನೆಸ್ ಬರುತ್ತೆ. ಸೊ ಕಾರ್ನ್ಫ್ಲೋರು ಎರಡೂ ಸರಿದೂಗಿಸುತ್ತೆ. ಸೊ ಹಾಗಾಗಿ ಈ 3 ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು. ಅಂದರೆ ನಾವು ಕಬಾಬ್ ಪೌಡ್ರು ಯೂಸ್ ಮಾಡ್ತೀನಿ ನಾನು ಆ್ಯಕ್ಚುಲಿ ಇಲ್ಲಿ. ಇದು ಇವತ್ತು ನಾನು ಯೂಸ್ ಮಾಡ್ತಾ ಇರೋ ಕಬಾಬ್ ಪೌಡ್ರು ನಿಮ್ಗೆ ಯೂಶಲಿ ಗೊತ್ತಿರಲ್ಲ ಅನಿಸುತ್ತೆ. ಗೊತ್ತಿದ್ದರೆ ಅದು ಏನು 150% ಜನಕ್ಕೆ ಗೊತ್ತಿರ್ಬೋದು, ಬಟ್ ಟೇಸ್ಟ್ ವೈಸ್ ಮಾತ್ರ ಎಕ್ಸಲೆಂಟ್. ಸೊ ಇಲ್ಲಿ ನಾನು ಚಿಕನ್ ಆಲ್ರೆಡಿ ಹೇಳ್ದೆ ನಿಮಗೆ, ತೊಳೆದು ಇಟ್ಕೊಂಡಿದ್ದೀನಿ. 3/4 kg chicken ತೊಗೊಂಡಿದ್ದೀನಿ ಅಂತ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಅಂದರೆ 1 ಸ್ಪೂನ್ ತೊಗೊಂಡಿದ್ದೀನಿ ನಾನು. ಯಾಕೆಂದರೆ ಇಲ್ಲಿ ಆಲ್ರೆಡಿ ಕಬಾಬ್ ಪೌಡ್ರಲ್ಲಿ ಎಕ್ಸ್ಟ್ರಾ ಸಾಲ್ಟ್ ಹಾಕಿರ್ತಾರೆ. ಸೊ ಹಾಗಾಗಿ ನಾನು ಇಲ್ಲಿ 1 ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ. ಈಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಈಗ ಇಲ್ಲಿ ನಾನು ಅಚ್ಕಾರದ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ, ಆಚಿ ಚಿಲ್ಲಿ ಪೌಡರು. ಇದು ಸ್ವಲ್ಪ ಖಾರಕ್ಕಷ್ಟೇ, ಸೊ ಜಾಸ್ತಿ ಏನು ಬೇಡ, ಸ್ವಲ್ಪ ಅಷ್ಟೇ, ಜಾಸ್ತಿ ಹಾಕೊಳ್ಳಲ್ಲ ನಾನು. 1 ಸ್ಪೂನ್ ಅಷ್ಟು ಹಾಕ್ತೀನಿ, ಅಂದರೆ ಕಣ್ಣಲ್ಲಿ ತಲೆ ಹಾಕ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಕಬಾಬು ಸ್ವಲ್ಪ ಕಲರ್ ಬರೋದಕ್ಕೆ ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ನ ತೊಗೊಂಡಿದ್ದೀನಿ. ಇದು 1 ಸ್ಪೂನು ಹಾಕೋತಾ ಇದ್ದೀನಿ. ಸೊ ಇದು ಕಲರ್ ಚೆನ್ನಾಗಿರುತ್ತೆ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಕೂಡ ತೊಗೊಂಡಿದ್ದೀನಿ. ಇದು ಕಲರ್ಗಷ್ಟೇ, ಖಾರ ಏನೂ ಇರಲ್ಲ. ಆಮೇಲೆ ನಾವು ಆಲ್ರೆಡಿ ಆಗಲೇ 3 ಹಿಟ್ಟನ್ನ ಜರಡಿ ಇಟ್ಕೊಂಡ್ವಲ್ಲ, ಅದನ್ನು ನಾನಿಲ್ಲಿ ಒಂದು 2-3 ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಅದನ್ನು ನಾನು ಈ ಥರ ಚಿಕನ್ ಮೇಲೆ ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು 3 ದೊಡ್ಡದು ಬೆಳ್ಳುಳ್ಳಿ ತೊಗೊಂಡಿದ್ದೆ, ಹಾಗೆ ಒಂದು 3-4 ಇಂಚು ಶುಂಠಿ ತೊಗೊಂಡಿದ್ದೆ. ಸೊ ನಾನೇ ಮನೇಲೇ ಪೇಸ್ಟ್ ಮಾಡಿರೋದು. ಸೊ ಸ್ವಲ್ಪ ತರ್ತರಿಯಾಗೇ ಇದೆ, ಬಟ್ ಕಬಾಬು ಎಣ್ಣೆಲಿ ಕರಿಬೇಕಾದ್ರೆ ಸಕ್ಕತ್ತಾಗಿ ಬರುತ್ತೆ. ಅದನ್ನು ನಾನಿಲ್ಲಿ ಒಂದು 4 ಸ್ಪೂನ್ ಆಗುವಷ್ಟು ಬಂತು ನನಗೆ, ಅಂದರೆ ರುಬ್ಬಿದ್ದು ಪೇಸ್ಟು. ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಅಂದರೆ ಕಬಾಬ್ಗೆ ಮತ್ತು ಬಿರಿಯಾನಿಗೆ ನಾನು ಹೇಳಿದ್ನಲ್ಲ 2 ಪೌಡ್ರ್ ಅಂತ, ಅದೇ ಇದು ವೇದಾಂತ್ ಚಿಕನ್ ಕಬಾಬ್ ಪೌಡರು. ಸಖತ್ ಟೇಸ್ಟಿಯಾಗಿರುತ್ತೆ, ಸೂಪರಾಗಿರುತ್ತೆ. ನಾನು ಆಲ್ರೆಡಿ ಅಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ತೇಜು ಅಂದರೆ ಮಾರ್ಕೆಟಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ಗಳಿದೆ, ಬಟ್ ಇದಂತೂ ಸಖತ್ತಾಗಿರುತ್ತೆ. ನೋಡಿ, ನಾನಿಲ್ಲಿ 2 ಮೊಟ್ಟೆ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಕೂಡ, ಸ್ವಲ್ಪ ನಿಂಬೆ ರಸ ಕೂಡ ಹಾಕಿದ್ದೀನಿ. ಸೊ ಹಾಕಾದ್ಮೇಲೆ ಕ್ಲೀನಾಗಿ ಈ ಥರ ಕೈಯಿಂದ ಕ್ಲೀನಾಗಿ ಕಲಿಸ್ಬೇಕು. ಸೊ ಯಾಕೆ ಅಂದರೆ ಚಿಕನ್ನು ಕ್ಲೀನಾಗಿ ನಾವು ಹಾಕಿರೋ ಪೌಡರ್ಸು, ಮೊಟ್ಟೆ ಎಲ್ಲ ಕ್ಲೀನಾಗಿ ಒಂದೊಂದು ಚಿಕನ್ಗೂ ಇಟ್ಕೋಬೇಕಲ್ವ. ಸೊ ಹಾಗಾಗಿ ಕ್ಲೀನಾಗಿ ಕಲಿಸ್ಕೋಬೇಕು. ಬಟ್ ಈ ಥರ ಕಬಾಬು ಏನು ಹೋಟೆಲ್ ಸ್ಟೈಲು ಸಕ್ಕತ್ತಾಗಿ ಬರುತ್ತೆ. ಇದನ್ನು ಮನೇಲೇ ಮಾಡೋದ್ರಿಂದ ಹೈಜಿನಿಕ್ಕಾಗೂ ಇರುತ್ತೆ, ಮಕ್ಳಿಗೆ ತುಂಬಾ ಖುಷಿಯಾಗುತ್ತೆ. ಸೊ ಆವಾಗವಾಗ ಅಲ್ಲಿ ಇಲ್ಲಿ ಹೋಗಿ ತಿನ್ನೋ ಬದಲು ಮನೇಲೇ ಈ ಥರ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಮಾಡಿಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸೊ ಇದನ್ನು ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ನಾನು ಈ ವೇದಾಂತದ್ದು ಏನಿದೆ ವೇದಾಂತು ಪ್ರಾಡಕ್ಟ್ಸು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಅವ್ರ ನಂಬರ್ ಕೊಟ್ಟಿರ್ತೀನಿ, ಎಲ್ಲ ಸ್ಟೋರ್ಸಲ್ಲೂ ಅವೈಲಬಲ್ ಇರುತ್ತೆ. ಇದನ್ನು ಮ್ಯಾರಿನೇಟ್ ಮಾಡೋಕೆ ಇಟ್ಬಿಡೋಣ. ಈಗ ನೆಕ್ಸ್ಟ್ ನಾನಿಲ್ಲಿ ನಾಟಿ ಸ್ಟೈಲ್ ದೊನ್ನೆ ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಹೇಳ್ತಿದ್ದಾಗೆ ಬಾಯಲ್ಲಿ ಕೂಡ ನೀರು ಬರ್ತಾಯಿದೆ ನೋಡಿ. ಈಗ ನಾನು ಇಲ್ಲಿ ಬಿರಿಯಾನಿಗೆ ಒಂದು 1/4 kg ಚಿಕನ್ ತೊಗೊಂಡಿದ್ದೀನಿ. ಅಂದರೆ ಜಾಸ್ತಿ ಏನಿಲ್ಲ, ಕಬಾಬ್ಗೆ ತೊಗೊಂಡಿದ್ನಲ್ವ 1.5 kg ಚಿಕನ್ನಲ್ಲೇ ಇದಕ್ಕೂ ಸ್ವಲ್ಪ ಹಾಗೆ ತೊಗೊಂಡೆ. ಸೊ ನೋಡಿ, ಇಲ್ಲಿ ಬೆಂಗಳೂರು ನಾಟಿ ಸ್ಟೈಲ್ ದೊನ್ನೆ ಬಿರಿಯಾನಿ ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ, ಇದಕ್ಕೆ ಆಲ್ರೆಡಿ ಅಂದರೆ ತೊಳೆದಿರೋ ಚಿಕನ್ಗೆ ನಾನು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿದೆ. ಇದರಲ್ಲೂ ಕೂಡ ಸಾಲ್ಟ್ ಆ್ಯಡ್ ಆಗಿರುತ್ತೆ. ಸೊ ಸಾಲ್ಟನ್ನ ಮಾತ್ರ ನೋಡ್ಕೊಂಡು ಹಾಕಿ. ನಾನು ಫಸ್ಟ್ ಟೈಮ್ ಮಾಡಿದಾಗ ಸಾಲ್ಟು ಇರಲ್ಲ ಅಂದ್ಬಿಟ್ಟು ನಾನೇ ಎಕ್ಸ್ಟ್ರಾ ಹಾಕ್ಬಿಟ್ಟಿದ್ದೆ, ಅದು ಹೆವಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನೋಡ್ಕೊಂಡು ಹಾಕಿ. ಇದಕ್ಕೆ ಈ ಹಂತದಲ್ಲೇ ಬೇಕಾದರೆ ಮೊಸರು ಕೂಡ ಹಾಕ್ಕೊಂಡು ಕ್ಲೀನಾಗಿ ಕಲಸಿಡ್ಬೋದು. ಸಕ್ಕತ್ತಾಗಿ ಬರುತ್ತೆ ಮೊಸರು ಹಾಕಿದ್ರೆ. ಬಟ್ ನಾನಿವತ್ತು ಮೊಸರು ಹಾಕ್ತಾಯಿಲ್ಲ, ಕೆಲವ್ರಿಗೆ ಮೊಸರು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನಿಲ್ಲಿ ಮೊಸರು ಹಾಕ್ತಾಯಿಲ್ಲ. ಬಟ್ ಮೊಸರು ಹಾಕಿದ್ರೆ ಸಕ್ಕತ್ತಾಗಿ ಬರುತ್ತೆ. ಇದನ್ನು ಒಂದು ಸ್ವಲ್ಪ ಒಗ್ಗರಣೆ ಆಗೋ ಅಷ್ಟೊತ್ತಿಗೆ ಅದನ್ನು ಕಲಸಿ ಇಟ್ಬಿಟ್ರೆ ಅದು ಕೂಡ ಮ್ಯಾರಿನೇಟ್ ಆಗುತ್ತೆ. ನಾನೀಗಿಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಒಂದು 2 ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನೋಡಿ, ಅದಕ್ಕೆ ಸ್ವಲ್ಪ ಪಲಾವ್ ಸಾಮಾನು ಹಾಕ್ತಾಯಿದ್ದೀನಿ. ಪಲಾವ್ ಸಾಮಾನು ಅಂದರೆ ಪಲಾವ್ ಎಲೆ, ಸೋಂಪು, ಆಮೇಲೆ ಮರಾಠಿ ಮೊಗ್ಗು, ಏಲಕ್ಕಿ, ಲವಂಗ, ಚಕ್ಕೆ ಇದೆಲ್ಲ ಒಗ್ಗರಣೆಗೆ ಹಾಕ್ತೀನಿ. ಆಮೇಲೆ ಇಲ್ಲಿ ಒಗ್ಗರಣೆಗೋಸ್ಕರ 2 ದೊಡ್ಡ ಈರುಳ್ಳಿ ಕೂಡ ತೊಗೊಂಡಿದ್ದೀನಿ. ಬಿರಿಯಾನಿಗೆ ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಸಕ್ಕತ್ತಾಗಿ ಬರುತ್ತೆ. ಇದು ನಾಟಿ ಸ್ಟೈಲ್ ಆಗಿರೋದ್ರಿಂದ ಇನ್ನೂ ಚೆನ್ನಾಗೇ ಬರುತ್ತೆ. ನಾವು ಹೈದ್ರಾಬಾದಿ ಸ್ಟೈಲ್ ಆ ಥರ ಮಾಡ್ತಲ್ಲ, ಅಂದರೆ ಈರುಳ್ಳಿನ ಫುಲ್ಲು ಶಾಲೋ ಫ್ರೈ ಮಾಡಿಕೊಂಡು ಅದ್ರ ಮೇಲೆಲ್ಲ ಸ್ಪ್ರಿಂಕಲ್ ಮಾಡ್ತಲ್ಲ, ಸೊ ಹಾಗಾಗಿ ಇದು ಸಕ್ಕತ್ತಾಗಿರುತ್ತೆ ಟೇಸ್ಟು. ನೀವು ಕೂಡ ಮಾಡಿ ಹೇಗೆ ಬಂತು ಅಂತ ಹೇಳಿ ನೋಡಿ. ಈಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ, ಬೇಗ ಬೇಯಲಿ ಅಂತ. ಆಮೇಲೆ ಇದು ಕೆಂಪಗಾಗೋವರೆಗೂ ಹುರಿದ್ರೆ ಸಾಕು. ಈ ಹಂತದಲ್ಲಿ ನಾವು ಚಿಕನ್ನ ಕಲಸಿಟ್ಟಿದ್ವಲ್ಲ, ಸೊ ಅದನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಈಗ ಇದಕ್ಕೆ ಸ್ವಲ್ಪ ಮಸಾಲೆ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಈಗ ಜಾರ್ಗೆ ನಾನು ಆಲ್ರೆಡಿ ಒಂದು ದೊಡ್ಡ ಹೆಸರು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು 2 ಇಂಚು ಶುಂಠಿ, ಹಾಗೆ ಒಂದು 4 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನಾನ ಹಾಕ್ಕೊಂಡು, ಆಮೇಲೆ ಸ್ವಲ್ಪ ಚಕ್ಕೆ, ಒಂದೆರಡು ಇಂಚು ಚಕ್ಕೆ, ಹಾಗೆ ಒಂದೆರಡು ಲವಂಗ, ಆಮೇಲೆ ಕೊತ್ತಂಬರಿ ಪುದೀನ ಹಾಕಿ ಒಂದು 2 ಸ್ಪೂನು ಕಾಯಿ ಕೂಡ ಹಾಕೋತಾ ಇದ್ದೀನಿ ನಾನು. ಕಾಯಿನ ಹಾಕಿ ಕ್ಲೀನಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಈ ಪೇಸ್ಟು ಇದು ಒಂದು ಮಸಾಲ ಬಿರಿಯಾನಿಗೆ ಸಖತ್ತಾಗಿ ಟೇಸ್ಟಿಯಾಗಿ ಇರುತ್ತೆ. ನೋಡಿ, ಈಗ ಇಷ್ಟು ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ಆಲ್ರೆಡಿ ರುಬ್ಬಿರೋ ಮಸಾಲೆನ, ಅಂದರೆ ಗ್ರೀನ್ ಕಲರ್ ಮಸಾಲೆನ ನಾವು ಇದಕ್ಕೆ ಆ್ಯಡ್ ಮಾಡಿ ಅದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಇದು ಹುರಿದಾಯ್ತು. ಈಗ ಇದಕ್ಕೆ ನಾನಿಲ್ಲಿ 2 ಪಾವು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಇದು ಸೋನಾ ಮಸೂರಿ ಆಗಿರೋದ್ರಿಂದ ನೀರನ್ನ ಸ್ವಲ್ಪ ಕಮ್ಮಿನೇ ಇಡಬೇಕು. ಆವಾಗ ಬಿರಿಯಾನಿ ಕ್ಲೀನಾಗಿ ಉದುರುದ್ರಾಗಿ ಬರುತ್ತೆ. ನಾವು ನೀರು ಜಾಸ್ತಿ ಇಟ್ಬಿಟ್ರೆ ಅದು ಮುದ್ದೆ ಮುದ್ದೆ ಆಗಿಬಿಡುತ್ತೆ.
2 ಪಾವ್ ಅಕ್ಕಿಗೆ 3 ಲೋಟ ನೀರು ತೊಗೊಂಡಿದ್ದೀನಿ. ಅಂದರೆ 2 ಪಾವ್ ಅಂದರೆ 2 ಲೋಟ ಅಕ್ಕಿಗೆ 3 ಲೋಟ ನೀರು ತೊಗೊಂಡಿದ್ದೀನಿ. ಸೊ ಆವಾಗ ಕರೆಕ್ಟಾಗಿ ಬರುತ್ತೆ ಬಿರಿಯಾನಿ. ಈಗ ಇದಕ್ಕೆ ನಾವು 3 ಲೋಟ ನೀರು ಹಾಕ್ಕೋತಾ ಇದ್ದೀನಿ. ಸೊ ನಾನು ಅದು ಮಿಕ್ಕಿರೋ ಮಸಾಲೆ ಏನಿತ್ತು ಅದನ್ನೇ ಎಲ್ಲ ತೊಳೆದುಬಿಟ್ಟು ಹಾಕ್ತಾಯಿದ್ದೀನಿ. ಕ್ಲೀನಾಗಿ 3 ಲೋಟ ನೀರು ಹಾಕಬೇಕು, ಜಾಸ್ತಿ ಹಾಕೋಕೆ ಹೋಗಬೇಡಿ. ಜಾಸ್ತಿ ಹಾಕಿದ್ರೆ ಮುದ್ದೆ ಮುದ್ದೆ ಆಗುತ್ತೆ. ಸೊ ಕ್ಲೀನಾಗಿ ನೋಡ್ಕೊಂಡು ಹಾಕಿ. ಈಗ ಇದಕ್ಕೆ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಬೇಕು. ನಾವು ಆಲ್ರೆಡಿ ಚಿಕನ್ಗೆ ಆ್ಯಡ್ ಮಾಡಿರೋದು, ಆಮೇಲೆ ಆ ಮಸಾಲೆ ಪೌಡರಲ್ಲಿರೋದು. ಸೊ ಅದೆಲ್ಲ ನೋಡಿಕೊಂಡು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಆಮೇಲೆ ಜಾಸ್ತಿ ಆಗಿಬಿಟ್ರೆ ಕಷ್ಟ. ಸೊ ಹಾಗಾಗಿ ಸ್ವಲ್ಪ ಹಾಕೋತಾ ಇದ್ದೀನಿ ಸಾಲ್ಟು, ರುಚಿಗೆ ತಕ್ಕಷ್ಟಷ್ಟೇ. ಈ ಕುದಿಯುತ್ತಾ ಇರೋ ಹಂತದಲ್ಲಿ ನಾನಿಲ್ಲಿ ಒಂದು 2 ಹನಿ ಅಂದರೆ ಒಂದೆರಡು ಸ್ಪೂನು ಲೆಮನ್ ಜ್ಯೂಸ್ ಹಾಕಿದ್ದೀನಿ, ನಿಂಬೆಹಣ್ಣಿನ ರಸ. ಅದೆಲ್ಲ ಆದಮೇಲೆ ಕ್ಲೀನಾಗಿ ಕುಕ್ಕರ್ ಮುಚ್ಚಿ ಒಂದು 2 ವಿಷಲ್ ಕೂಗ್ಸಿದ್ರೆ ಆಯಿತು, ಅಲ್ಲಿಗೆ ಬಿರಿಯಾನಿ ರೆಡಿ ಆಗುತ್ತೆ. ನೋಡಿ, ಈಗ ಆಲ್ರೆಡಿ ನಾವು ಕಬಾಬ್ನ ಮ್ಯಾರಿನೇಟ್ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಈಗ ಎಣ್ಣೆಲಿ ಕರಿತಾ ಇದ್ದೀನಿ. ಸಖತ್ ಕ್ರಿಸ್ಪಿಯಾಗಿ ಸಖತ್ತಾಗಿ ಚೆನ್ನಾಗಿ ಬಂದಿತ್ತು. ನಾನಿಲ್ಲಿ ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡೋಕ್ಕಿಟ್ಟಿದ್ದೆ. ಸೊ ಜಾಸ್ತಿ ಹೊತ್ತಿಟ್ಟರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಹಾಫ್ ಆನ್ ಅವರ್ ಅಥವಾ 15 ಮಿನಿಟ್ಸ್ ಇಟ್ಟರೆ ಸಾಕು, ಚೆನ್ನಾಗಿ ಬರುತ್ತೆ ಗರ್ಗರಿಯಾಗಿ.
ನೋಡಿ, ಆ್ಯಕ್ಚುಲಿ ಕಬಾಬ್ ಕರೆದ ಮೇಲೆ ಈ ಥರ ಇತ್ತು, ಚೆನ್ನಾಗಿತ್ತು ಟೇಸ್ಟು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಹಾಕಿ ತಿಳಿಸಿ. ಬಿರಿಯಾನಿ ಅಂತೂ ಸಖತ್ತಾಗಿತ್ತು. ಬಿರಿಯಾನಿ ಜೊತೆ ಕಬಾಬು ಒಳ್ಳೆ ಕಾಂಬಿನೇಷನು, ಸೂಪರಾಗಿತ್ತು. ನೀವು ಕೂಡ ಟ್ರೈ ಮಾಡಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಕೀಪ್ ಸಪೋರ್ಟಿಂಗ್.